ನಮಸ್ಕಾರ ದೊಡ್ಡ ಮಂದಿಗೆ. ವಿಶೇಷ ಏನಪ್ಪ ಅಂತಂದರೆ, ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ 2:30ಗೆ ಸ್ಟಾರ್ಟ್ ಆಗ್ಯಾವು. ಅದೇ ತಿಂಡಿ ಮ್ಯಾಚ್ ಅದ ಇವತ್ತು. ತಿಂಡಿ ಹುಲಿಗಳು ಗೆಲ್ತಾರೆ ಇವತ್ತು ನಮ್ಮ ಇಂಡಿಯಾದವರು. ನೋಡೋಣ, ಅವ್ರದ್ದಾಗುತ್ತೇನೆ, ಅವ್ರ ತಿಂಡಿ ಮುರಿತದ, ನಮ್ಮ ತಿಂಡಿ ಮುರಿತದ, ನೋಡೇ ಬಿಡೋನು. ಆ್ಯಕ್ಚುಲಿ ನಾವೇ ಗೆಲ್ತೇವೆ ಈ ಸಲ, ಕಪ್ಪನ್ನು ನಾವೇ ಹಿಡಿತೇವೆ, ನೋಡೇ ಬಿಡೋಮು. ಅವ್ರವ್ರೇನು ಗೆಲ್ತಾರೆ ರೀ ಪಾಕಿಸ್ತಾನದವರು. ತರೀಗ 40 ಓವರು ಮುಗ್ಯಾಕ ಬಂದು 165 ರನ್ ಹೊಡೆದಾರ. ನಮ್ಮ ಜಡೇಜಾ ಬಾಲಿಂಗ್ ಏನು ಖತರ್ನಾಕ್. ಇನ್ನ ಈಗ ಜಸ್ಟ್ ಒಂದು ವಿಕೆಟ್ ತೆಗೆದ. ಯಾವ ಅದಕ್ಕೆ ಹೆಸರೇನು ಬಾಬಾರ ತ್ರಿಬಾರ ಹೆಸರು ಅದಾವು. ಅವನ ತಿರುಗಿ ಬೋರ್ಡೌಟೇ ಮಾಡಿಬಿಟ್ಟು ನಾವು ಸ್ಪಿನ್ನರ್ ಬಾಲಿಂಗ್ ಹಾಕಿ. ಎಲ್ಲರೂ ಆ್ಯಕ್ಚುಲಿ ಎಲ್ಲರೂ ಕೂಡಿ ಆಡಿದರೆ ಮ್ಯಾಚ್ ಗೆಲ್ತೇವೆ ನಾವು. ತಿಂಡಿ ಹುಲಿಗಳೇ ಗೆಲ್ಬೇಕು ಇವತ್ತು. ಪಾಕಿಸ್ತಾನ ಚಿಂದಿ ಚಿಂದಿ ಚಿತ್ರಾನ್ನ ಆಗುತ್ತದೆ ಪಾಕಿಸ್ತಾನ ಇವತ್ತು. ಚಿಂದಿ ಚಿತ್ರಾನ್ನ, ಚಿಂದಿ ಚಿತ್ರಾನ್ನ ಅನ್ಕೋತದು ಹೊರಗೆ ಹಾಕಿ ಕೊಡ್ತೇವೆ ಇವತ್ತು. ನೆಕ್ಸ್ಟ್ ಮುಂದಿನ ಮ್ಯಾಚಿಗೆ ಅವು ಯಾರು ಯಾರು ಯಾರ ಯಾವ ಮ್ಯಾಚ್ ಇದ್ರದ್ದು ಅವ್ರೊಳಗೆ ಗೆಲ್ಲಿ ಸೋಲಿ ಹೊರಗೆ ಒಗದು ಬಿಡ್ಬಿಡ್ರಿ ಪಾಕಿಸ್ತಾನ ಟೀಮಿಗೆ. ಆದ್ರೆ ಈ ಸಲ ನಾವೇ ಗೆಲ್ಲೋನು. ತಿಂಡಿಲೇ ನಡ್ಯಾಕತ್ತಾವ ಇವತ್ತು ಮ್ಯಾಚ. ನೀವು ನೋಡಿರಿ, ನಾನು ನೋಡಾಕತ್ತೀನಿ. ನಾವೇ ಗೆಲ್ತೇವೆ, ಪಕ್ಕ ಗೆಲ್ಲೋದೇ, ಇಂಡಿಯಾದವರೇ ಗೆಲ್ತಾರ, ನೋಡೋಣ. ಪಾಕಿಸ್ತಾನ ಟೀಮ್ನ್ಯಾಗು ಸ್ವಲ್ಪ ಬ್ಯಾಟಿಂಗ್ ಅದು ಆಡ್ಯಾರಿ. ಒಬ್ಬ 10 ಹೊಡ್ದಾನ, ಒಬ್ಬ ಬಾಬರ್ ಅಜಮ್ 23, ಒಂದು 62, ಒಂದು 46, ಹಿಂಗೆ ಆಡ್ಯಾರ ಇವರು ಬ್ಯಾಟಿಂಗ. ಭಾಳ ಏನು ಹೊಡೆದಿಲ್ಲ, ಭಾಳನ ಒಂದು 171 ಹೊಡೆದಾರ, 5 ವಿಕೆಟ್ ಹೋಗ್ಯಾವು. ಬಾಲಿಂಗ್ ಹತ್ರ ಇವತ್ತು ಮೆಚ್ಚಲೇಬೇಕು ನಮ್ಮ ಇಂಡಿಯಾದವ್ರು, ಮೆಚ್ಚಲೇಬೇಕು. ನಮ್ಮ ಹಾರ್ದಿಕ್ ಪಾಂಡ್ಯ ಅವರು ಮಣಗಂಡೆ ಒಂದು ಎರಡು ವಿಕೆಟ್ ತೆಗೆದು ಬಿಟ್ರೆ. ಫಸ್ಟ್ ತೆಗೆದಿದ್ದೆ ನಮ್ಮ ಹಾರ್ದಿಕ್ ಪಾಂಡ್ಯ, ಒಂದು ವಿಕೆಟ್ ತೆಗೆದ. ತೆಗಿಯೋಣ ಗಿಂಡಿ ಕಡಲ ಅನಿಸ್ಬಿಟ್ಟ ಹಾರ್ದಿಕ್ ಪಾಂಡ್ಯ. ನಡಿ ನಡಿ ಅಂದ್ಬಿಟ್ಟು ನಾವು ಕಡೆ ಕಳಿಸ್ಬಿಟ್ಟು, ನೀವು ಹೋಗ್ಬಿಡು ಔಟಾಗಿ, ಏನು ನಿಂದ್ರಬೇಡ ಅಂತ ಅನ್ನಕತ್ತವ ನಮ್ಮ ಹಾರ್ದಿಕ್ ಪಾಂಡ್ಯ. ಏನು ಮೆಚ್ಬೇಕ್ರಿ ಕ್ಯಾಂಡಿಡೇಟಿಗೆ, ಮಣ್ಗಂಡು ವಿಕೆಟ್ ತೆಗ್ದಾರ. ನಮ್ಗಂತೂ ಭಾಳ ಖುಷಿ ಆಗ್ಯದ. ನಮ್ಮ ಮೊಹಮ್ಮದ್ ಶಮಿಗೆ ಒಂದು 6 ಓವರಿಗೆ ಒಂದು 23 ರನ್ ಕೊಟ್ಟಾರಿ. ಅದು ಬಾಲಿಂಗ್ ಹಾಕಾಕತ್ತಿದ್ನವ, ಸ್ವಲ್ಪ ಮೊಣಕಾಲು ಅವಂಗೂ ಬ್ಯಾನ್ ಆದಂಗೆ ಕಾಣ್ತದೆ ರೀ. ಯಾಕೆ ಸ್ವಲ್ಪ ಮೊಣಕಾಲಿಗೆ ಇಂಜುರಿ ಆದರೂ 5 ವಿಕೆಟ್ ತೊಗೊಂಡಾನ ಬಾಂಗ್ಲಾದೇಶ್ ಕೂಡ. ಈ ಸಲ ಪಾಕಿಸ್ತಾನ ವಿರುದ್ಧ ಒಂದು 4 ಓವರ್ದವ್ರಿ ಇವ ಹಾಕುದು. 4 ಓವರ್ದವು ಒಂದರ ಒಂದು ಎರಡು ವಿಕೆಟ್ ತೊಗೋತಾನವ. ಸ್ವಲ್ಪ ಇಂಜುರಿ ಆದ ಕಾರಣ ಸ್ವಲ್ಪ ರೆಸ್ಟ್ ಕೊಟ್ಟಾರ ಅವ್ನು, ಹೊರಗೆ ಕುಂದ್ರಸ್ಯಾರ. ಇವ ರಾಣಾ ರೀ, ರಾಣಾ 6 ಓವರ್ 23 ರನ್ ಕೊಟ್ಟಾನ. ಇನ್ನೂ ಒಂದು ವಿಕೆಟ್ ತೆಗ್ದಿಲ್ಲ. ಇನ್ನೂ ತೆಗಿತಾನೆ, ಇನ್ನೂ ಪೊಸಿಷನ್ ಒಳಗೆ ಅದಾರ, ತೆಗಿ ಕಮ್ಬ್ಯಾಕನ್ನು ಮಾಡ್ತಾರೆ ಅವರು. ನಮ್ಮ ಹಾರ್ದಿಕ್ ಪಾಂಡ್ಯ 8 ಓವರ್ ಹಾಕ್ಯಾನ ರೀ ಅವ ಕ್ಯಾಂಡಿಡೇಟ್. 8 ಓವರ್ ಫಸ್ಟ್ ವಿಕೆಟ್ ಬಿದ್ದಿದ್ದು ಅವಂಗ. 8 ಓವರ್ ಹಾಕ್ಯಾನ, 31 ರನ್ ಕೊಟ್ಟಾನ, 2 ವಿಕೆಟ್ ತೆಗ್ದಾನ. ನಮ್ಮ ಅಕ್ಷರ್ ಪಟೇಲ್ ಒಂದು ವಿಕೆಟ್ ತೆಗ್ದಾನ. ಒಂದು ರನ್ಔಟ್ ಹೆಂಗೆ ಹೋಗದ ರೀ, ಸ್ಟಂಪಿಗೆ ಹಿಂಗೆ ಮಾಡಿ ಒಂದು ತಿರ್ಗಿ ಸೊಗದು ಬಿಟ್ಟ, ಠಕ್ ಅಂದ್ಬಿಡ್ತು. ನಾವು ವಿಕೆಟೇ ನಾವು ರನ್ಔಟೇ ಆಗ್ಬಿಟ್ಟು ನಾವು ಚಲೋ ಚಲೋ ಅಂದ್ಬಿಟ್ಟು ನಮಗೂ ಕಳಿಸಿಬಿಟ್ಟ ಪ್ಲೇಯನ್ ರೂಮಿಗೆ ಕಳಿಸಿಬಿಟ್ಟು ನಮ್ಗೆ ಆ ಕಡೆ. ಹೊಳ್ಳಿ ಹೊಳ್ಳಿ ಈ ಕಡೆ ನೋಡ್ಕೋತ ಹೋಗ್ಬ್ಯಾಡ ನೀ, ವಿಕೆಟ್ ಬಿದ್ದು ಮನೆಗೆ ಹೋಗ್ಬಿಡು ಅಂತ ನಮ್ಗೆ. ನೋಡೋಣ. ಜಡೇಜ ಏಳನೇ ಏಳು ಓವರ್, ಜಡೇಜ 7 ಓವರ್ ಹಾಕ್ಯಾನ ರೀ. 7 ಓವರ್ 40 ರನ್, ಒಂದು ವಿಕೆಟ್. ಇನ್ನಾಗ ಜಸ್ಟ್ ಒಂದು ವಿಕೆಟ್ ತೆಗೆದ ಅವನು. ವಿಕೆಟ್ ತೆಗೆದು ಅವಂಗೂ ಕಳಿಸ್ಬಿಟ್ಟ. ಏನು ಭಾಳ ಅಂದ್ರೆ ಒಂದು 250 ರನ್ ಹೊಡಿತಿರ್ಬೇಕು ರೀ ಇವರು. ಅಂತೂ ಇಂತೂ ಮಾಡಿ ಟಾರ್ಗೆಟ್ ನಮ್ಮ ಇಂಡಿಯಾದವರು ಚೇಸ್ ಮಾಡ್ತಾರೆ, ಬಿಡಂಗಿಲ್ಲ ನಮ್ಮ ಇಂಡಿಯಾದವರು. ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ರೋಚಕ ಪಂದ್ಯದಲ್ಲಿ ಬಾಬಾ ಕಿಂಗ್ ಬಹುಶಃ. ಬಹುಶಃ ಏನು ಏನಿಲ್ಲ, ಬಹುಶಃನೂ ಇಲ್ಲ ಏನಿಲ್ಲ, ಇಂಡಿಯಾದವರೇ ಗೆಲ್ಲುತ್ತಾರೆ ಇವತ್ತು ಮ್ಯಾಚ್. ನೋಡೋಣ ಬರ್ರಿ. ಭಾರತ ವರ್ಸಸ್ ಪಾಕಿಸ್ತಾನ್ ಪಂದ್ಯದಲ್ಲಿ ಭಾರತ ಗೆಲ್ಲುತ್ತೆ ಎನ್ನುವವರು ಮಾತ್ರ ಲೈಕ್ ಮಾಡಿರಿ. ಭಾರತ ಗೆದ್ದೇ ಗೆಲ್ಲುತ್ತೆ, ಸೋಲೋದಿಲ್ಲ ಪಕ್ಕ. 10 ಮ್ಯಾಚಿನಲ್ಲಿ ಕೇವಲ ಪಾಕಿಸ್ತಾನ ಮೂರೇ ಗೆದ್ದಿರೋದು, ನಾವು 10 ಗೆದ್ದಿರೋದು. 13, 13, ಸಾರಿ, 13, 13 ಮ್ಯಾಚಿನಲ್ಲಿ ಪಾಕಿಸ್ತಾನ ಮೂರು ಮ್ಯಾಚ್ ಗೆದ್ದದ, ನಾವು 10 ಮ್ಯಾಚ್ ಗೆದ್ದೇವಿ. ಎಲ್ಲಿದೆ ಎಲ್ಲಿ ಫರಕ್. ಅವನವನ್ನ ಒದ್ದು ಹೊರಗೆ ಹಾಕಿಬಿಡ್ತೇವೆ ಪಾಕಿಸ್ತಾನ ಟೀಮಿಗೆ. ಕಡೆ ಸರಿ ನೋಡೇ ಬಿಡು ತಾಕತ್ತು ಹಚ್ಚ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. saiyadboss4845 ಅಂತ ಹೊಡೀರಿ ಚಾನಲ್ ಹೆಸರು.